ಗೃಹಲಕ್ಷ್ಮಿ ಯೋಜನಾ ಮತ್ತೊಂದು ಅಪ್ಡೇಟಿಗೆ ಎಲ್ಲರಿಗೂ ಸ್ವಾಗತ. ಸಾಕಷ್ಟು ಜನ ಕೇಳ್ತಾ ಇದ್ದೀರಿ, ನಮಗೆ ಗೃಹಲಕ್ಷ್ಮಿ ಯೋಜನೆದು 3 ಕಂತು ಬಂದಿದೆ, 4 ಕಂತು ಬಂದಿದೆ, 5 ಕಂತು ಬಂದಿದೆ, ಅಷ್ಟೇ ಸ್ಟಾಪ್ ಆಗಿದೆ, ಇನ್ನು ಬರ್ತಾ ಇಲ್ಲ. ನಾವು ಎಲ್ಲ ರೀತಿ ಚೆಕ್ ಮಾಡಿದರೂ ಕೂಡ ಎಲ್ಲ ಕರೆಕ್ಟಾಗಿದೆ, ಆದರೂ ಕೂಡ ನಮಗೆ ಯಾಕೆ ಬಂದಿಲ್ಲ ತಿಳಿಸ್ಕೊಡಿ, ನಮಗಿನ್ನೂ 4 ಕಂತು ಬಂದಿದೆ, ನೀವಾಗಲೇ 8ನೇ ಕಂತಿನ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀರಲ್ಲ, ಸೊ ನಮಗೂ ಕೂಡ ಯಾವಾಗ ಬರುತ್ತೆ ಅಂತ ಹೇಳಿ ಅಂತೇಳಿ ಸಾಕಷ್ಟು ಜನ ಕಮೆಂಟನ್ನು ಮಾಡಿದ್ರಿ. ಸೊ ಎಲ್ಲರಿಗೂ ಕೂಡ ಇವತ್ತಿನ ವಿಡಿಯೋದಲ್ಲಿ ನಿಮಗೂ ಕೂಡ ಯಾವಾಗ ಬರುತ್ತೆ ಅಂತೇಳಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆ ನೀವೇನಾದರೂ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ಸಪೋರ್ಟ್ ಮಾಡಿ. ನಿಮ್ಗಳ ಸಪೋರ್ಟ್ ತುಂಬಾ ಇಂಪಾರ್ಟೆಂಟು, ಸೊ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ಆಲ್ರೆಡಿ 7ನೇ ಕಂತಿನ ಹಣ, 8ನೇ ಕಂತಿನ ಹಣ ಕೂಡ ಬಿಡುಗಡೆ ಆಗಿ ಎಲ್ಲ ಫಲಾನುಭವಿಗಳ ಖಾತೆಗೆ ಜಮಾ ಆಗೋದಕ್ಕೆ ಶುರುವಾಗಿದೆ. ಅಂದರೆ ನೀವು ಇಲ್ಲಿ ನೋಡ್ಬೋದು, 8ನೇ ಕಂತಿನ ಹಣ ಎಷ್ಟು ಪರ್ಸೆಂಟ್ ಫಲಾನುಭವಿಗಳಿಗೆ ಬಂದಿದೆ ಅಂತಂದರೆ ಒಂದು 20ರಿಂದ ಒಂದು 30% ಫಲಾನುಭವಿಗಳಿಗೆ ಮಾತ್ರನೇ ಬಂದಿದೆ. 7ನೇ ಕಂತಿನ ಹಣ ಬಂದಿದೆ, ಒಂದು 70% ಫಲಾನುಭವಿಗಳವರೆಗೂ 7ನೇ ಕಂತಿನ ಹಣ ಬಂದಿದೆ. ಇನ್ನು 8ನೇ ಕಂತಿನ ಮಾತ್ರ ಇನ್ನೂ ಕಡಿಮೆ ಪ್ರಮಾಣದಲ್ಲಿ ಬರ್ತಾ ಇದೆ. ಎರಡೂ ಕಂತಿನ ಹಣನೂ ಕೂಡ ಇದೇ ತಿಂಗಳು 25ನೇ ತಾರೀಕಷ್ಟರಲ್ಲಿ ನಾವು ಎಲ್ಲರ ಖಾತೆಗೆ ಹಾಕ್ತೀವಿ ಅಂತೇಳಿ ಆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರನ್ನೇ ತಿಳಿಸ್ಕೊಟ್ಟಿದ್ದಾರೆ. ಅದೇ ಇಲ್ಲಿ ಸಾಕಷ್ಟು ಜನ ಏನು ಕೇಳ್ತಾ ಇದ್ದೀರಾ ಅಂತಂದರೆ, ನಮಗೆ 4 ಕಂತು ಬಂದಿದೆ, 5 ಕಂತು ಬಂದಿದೆ, ಸ್ಟಾಪ್ ಆಗಿದೆ, ನಮಗೆ ಯಾವಾಗ ಬರುತ್ತೆ ತಿಳಿಸ್ಕೊಡಿ ಅಂತ ಕೇಳ್ತಾ ಇದ್ರಲ್ವ. ಅವರಿಗೂ ಕೂಡ ನಿನ್ನೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಏನು ಹೇಳಿದ್ದಾರೆ ಅಂತಂದರೆ, ನಾವು ಪೆಂಡಿಂಗ್ ಇರುವಂಥ ಹಣ ಎಲ್ಲನೂ ಕೂಡ ಬಿಡುಗಡೆ ಮಾಡ್ತಾ ಇದ್ದೀವಿ, ಎಲ್ಲರ ಖಾತೆಗೂ ಕೂಡ ಜಮಾ ಆಗೋದಕ್ಕೆ ಶುರು ಆಗಿದೆ. ನಿಮ್ಗೆ ಎಷ್ಟು ಹಣ ಪೆಂಡಿಂಗ್ ಇದೆ ಅಂದರೆ, ನಿಮಗೆ 4 ಕಂತು ಬರಬೇಕಾ, 8,000 ಬರಬೇಕಾ, ಅಥವಾ 3 ಕಂತು ಬರಬೇಕಾ, 6,000 ಬರಬೇಕಾ, ಎಲ್ಲನೂ ಕೂಡ ಹಾಕಿದ್ದೀವಿ, ಎಲ್ಲರಿಗೂ ಕೂಡ ಬರ್ತಾ ಇದೆ. ಸೊ ವೆಯ್ಟ್ ಮಾಡಬೇಕು ಅಂತ ಇಲ್ಲಿ ಹೇಳಿ ತಿಳಿಸ್ಕೊಟ್ಟಿದ್ದಾರೆ. ನಾನು ಕೂಡ ಕೆಲವೊಬ್ಬೊಬ್ಬರನ್ನ ಕೇಳಿದ್ದೀನಿ. ಕೆಲವೊಂದಿಷ್ಟು ಜನರಿಗೆ ಏನಾಗಿತ್ತು ಅಂತಂದರೆ, ಒಂದು 5 ಕಂತು ಬಂದು 6 ಕಂತು ಬಂದು ಈ ರೀತಿಯಾಗಿ ಸ್ಟಾಪ್ ಆಗಿತ್ತು. ಅವರನ್ನು ಕೇಳಿದಾಗ ಅವರು ಹೌದು, ನಮಗೆ ನಿನ್ನೆ ಪೆಂಡಿಂಗ್ ಹಣ ಏನಿತ್ತು ಅಂದರೆ ಆ 8,000 ಏನಿತ್ತು ಎಲ್ಲ ಒಟ್ಟಿಗೆ ಬಂದಿದೆ ಅಂತ ಹೇಳಿ ಅವರು ಕೂಡ ತಿಳಿಸ್ಕೊಟ್ಟಿದ್ದಾರೆ. ನನಗೆ ಗೊತ್ತಿರೋರೊಬ್ಬರನ್ನ ಕೇಳಿದೆ, ಅವರು ಹೇಳಿದ್ದು. ಇನ್ನೊಬ್ರನ್ನು ಕೇಳಿದೆ, ಅವರು ಕೂಡ ಹೇಳಿದರು ನನಗೆ 3 ಕಂತು ಪೆಂಡಿಂಗ್ ಇತ್ತು, 3 ಕಂತಿನ ಹಣನೂ ಕೂಡ ನಿನ್ನೆ ನನ್ನ ಖಾತೆಗೆ ಬಂದು ಜಮೆ ಆಗಿದೆ ಅಂತೇಳಿ ಅವರು ಕೂಡ ತಿಳಿಸ್ಕೊಟ್ಟಿದ್ದಾರೆ. ಸೊ ಎಲ್ಲರಿಗೂ ಕೂಡ ಆಗ್ತಾಯಿದೆ, ಪೆಂಡಿಂಗ್ ಇರುವ ಹಣ 1 ರೂಪಾಯಿನೂ ಇಟ್ಕೋತಾ ಇಲ್ಲ, ಎಲ್ಲನೂ ಕೂಡ ಹಾಕ್ತಾಯಿದ್ದಾರೆ ಫಲಾನುಭವಿಗಳ ಖಾತೆಗೆ. ಇದೇ ತಿಂಗಳು 25ನೇ ತಾರೀಕು ಟೈಮ್ ಇರೋದ್ರಿಂದ, ಅಂದರೆ ಎಲೆಕ್ಷನ್ ಹತ್ರ ಬರ್ತಾ ಇರೋದ್ರಿಂದ, ಸೊ ಆದಷ್ಟು ಬೇಗ ಹಾಕೋದಕ್ಕೆ ಟ್ರೈ ಮಾಡ್ತಾರೆ. ಆಗಲಿಲ್ಲ ಅಂತಂದರೆ ನಿಮ್ಗೆ 25ನೇ ತಾರೀಕು ಅಷ್ಟರಲ್ಲಂತೂ 100% ನಿಮ್ದು ಎಷ್ಟು ಹಣ ಪೆಂಡಿಂಗ್ ಇರುತ್ತೆ ಎಲ್ಲನೂ ಕೂಡ ನಿಮ್ಮ ಖಾತೆಗೆ ಜಮಾ ಆಗುತ್ತೆ ಅಂತೇಳಿ ಇಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದಲೇ ತಿಳಿಸ್ಕೊಟ್ಟಿದ್ದಾರೆ. ನಿಮಗೆ ಯಾವಾಗ ಬೇಕಿದ್ದರೂ ಬರ್ಬೋದು, ಇವತ್ತೇ ಬೇಕಿದ್ದರೂ ಬರ್ಬೋದು, ಅಥವಾ ನಾಳೆ ಬೇಕಿದ್ದರೂ ಬರ್ಬೋದು, ಅಥವಾ ಒಂದು 15ನೇ ತಾರೀಕು, ಒಂದು 20ನೇ ತಾರೀಕು ಈ ರೀತಿಯಾಗೂ ಕೂಡ ಬರ್ಬೋದು. ನಿಮ್ಮ ಅಕೌಂಟನ್ನು ಅವಾಗವಾಗ ಒಂದು ಸರಿ ಚೆಕ್ ಮಾಡ್ಕೋತಾ ಇರಿ. ಅಂದರೆ ನಿಮ್ಮದು ರೆಗ್ಯುಲರಾಗಿ ಯಾವ ಅಕೌಂಟಿಗೆ ಬರ್ತಾ ಇರುತ್ತೆ ಗೃಹಲಕ್ಷ್ಮಿ ಹಣ ಮತ್ತು ಅನ್ನಭಾಗ್ಯ ಯೋಜನೆ, ಆ ಹಣ ಆ ಅಕೌಂಟನ್ನು ಒಂದ್ಸರಿ ಚೆಕ್ ಮಾಡ್ಕೊಬಿಡಿ, ಆವಾಗ ನಿಮಗೆ ಗೊತ್ತಾಗುತ್ತೆ ಬಂದಿದೆಯೋ ಇಲ್ವೋ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಅವಾಗವಾಗ ಚೆಕ್ ಮಾಡಿಕೊಂಡ್ರೆ ನಿಮಗೆ ಗೊತ್ತಾಗುತ್ತೆ ಬರೋದು. I hope ಇವತ್ತಿನ ಮಾಹಿತಿ ಎಲ್ಲರಿಗೂ ಉಪಯುಕ್ತ ಆಗಿದೆ ಅಂತ ಅನ್ಕೋತೀನಿ. ಸಾಕಷ್ಟು ಜನ ಕೇಳ್ತಾ ಇದ್ರಿ, ಎಲ್ಲರಿಗೂ ಕೂಡ ಉಪಯುಕ್ತ ಆಗಿದೆ ಅನ್ಕೋತೀನಿ. ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ನಿಮಗೆ ಎಲ್ಲರಿಗೂ ವಿಡಿಯೋ ಇಷ್ಟ ಆಗಿದ್ದು ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. Thank you.